ಏನು ಪಿಚ್ ಇದು, ಬರೀ ಕೊಲ್ಲುಗಳಿದಾವೆ. ಹೆಂಗೆ ಬೌಲಿಂಗ್ ಮಾಡೋರು ಏನು ಅನುಕೂಲ ಆಗ್ತತ? ವಿಕೆಟ್ ಹತ್ರನೇ ಕೊಲ್ಲಿದಾವೆ, ಇಲ್ಲಿ ಬಿತ್ತಂದ್ರೆ ಪುಟಕ್ಕೆ ಹೋಗ್ತತೆ. ಹೆಂಗಪ್ಪ ಏನು
ಎಲ್ಲ ಕ್ಲೀನ್ ಮಾಡ್ಸಿದ್ರ ಆತ್ ಬಿಡಪ್ಪ, ನೀನ್ ಯಾಕೆ ತಲೆ ಕೆಡಿಸ್ಕೊಂತಿ?
ಇದೆಲ್ಲ ಹೆಂಗೆ ಗೊತ್ತಾ, ಹೆಂಗಿರ್ಬೇಕು, I P L ಆಡ್ತಾರಲ್ಲ ಆ ಥರ ಇರ್ಬೇಕು.
ಇಲ್ಲ ಒಂದು ಎಂಟು ಸಾವಿರ ಸಾಲ ಐತೆ ಅನ್ಕೊಡಿ, ಎಲ್ಲ ಮೊನ್ನೆ
ನೋಡಿ ಈ ಬಾಲಿಗೆನ ಇದು ಬೀಳುತ್ತಾ ಹಿಂಗೆ ಬೌಲಿಂಗ್ ಮಾಡ್ತಾರಂತ, ಹಿಂಗೆ ಬರುತ್ತಂತ ಸ್ಪೀಡಾಗಿ. ಈಗ ಬಂದದ್ದು ಇಲ್ಲಿ ಬಿತ್ತಂದ್ರೆ ಬೌಲಿಗೆ ಹೋಗಲ್ಲ, ಹಿಂಗೆ ಹೋಗುತ್ತೆ.
ಹೆಂಗ ಅವ್ರ ಅವ್ರ ಅಡ್ಜಸ್ಟ್ ಮಾಡ್ಕೊಂಡ್ ಆಟ.
ಈ ಬಾಲ್ ನೋಡಿ, ಇದು ಬಾಲ್ ಬಾಲ್ ಅಂತಾರೇನ್ರಿ ಇದು? ನೋಡ್ರಿ,
ಏ ಬಾಲ್ ರೀ ಇದು, ಇದೇನು ಪ್ಲಾಸ್ಟಿಕ್ಕಿನ ಗೊಂಬ ಗೊಂಬೆ ಮಾಡಿದ್ಯಾ?
ಪ್ಲಾಸ್ಟಿಕ್ ಅಂತ ಅಲ್ರಿ, ಇದು ನೋಡ್ರಿ, ಇದು ಹಿಂಗೆ ಅನ್ಬಾರ್ದು ಬಾಲು,
ಮತ್ತೆ ಹೆಂಗ ಅನ್ಬೇಕು?
ಹಂಗ ಸ್ಟೆಂಪರ್ ಇರ್ಬೇಕು.
ಟೆಂಪರು ಅಂಗಡ್ಯಾಗ ಒಂದು ಐವತ್ತು ರೂಪಾಯಿ ಕೊಟ್ಟು ತಂಬ.
ಹ್ಞೂ ತಗೊಂಬ
ಎಲ್ಲ ಎಲ್ಲ ತೋರಿಸ್ತೀನಿ ಬರ್ರಿ. ಎಲ್ಲ ಅವ್ರು ಅಡ್ಜಸ್ಟ್ ಮಾಡ್ಕೊಂಡು ಆಡ್ತಾರೆ, ನೀವೆಲ್ಲ ಯಾಕೆ ತಲೆ ಕೆಡಿಸ್ಕೊಂತೀರಿ? ನಾವು ಅಂಪೈರ್ಗಳು ತಾನೇ, ಸುಮ್ಮನೆ ಎಲ್ಪ್ ಆಗಿದ್ದೀರಲ್ಲ
ಯಾಕಂದ್ರೆ ನಾವು ಬ್ಯಾಟ್ಸ್ಮನ್ಗೆ ಹೋಗ್ಬೇಕಾಗುತ್ತೆ, ಟೈಮ್ ಬಂದಾಗ ನಾವು ಆಡ್ಬೇಕಾಗುತ್ತೆ.
ನೋಡ್ರಿ. ಎಲ್ಲ ಕ್ಲೀನಾಗಿ ರೆಡಿ, ಎಲ್ಲ ಕ್ಲೀನಾಗಿ ರೆಡಿ ಮಾಡ್ಕೊಂಡಾರ ಹುಡುಗ.
ಮುಗಿಯತ್ತೆ, ಟಾಸ್ ಮಾಡಮ್ಮ ಬರ್ರಿ. ಹಾಂ
ರಾಜ
ಹಾಂ
ಅದೇ ರಾಜ ನೋಡು.
ಸತ್ತ ನೋಡಿ ಬಿದ್ದಿರೋದು ಕೆಳಗೆ ಸತ್ತ ಬಿಡತ್ತ ನೋಡ್ಕೊಂಬರ್ರಿ.
ರಾಧೆ ಐತಪ್ಪ, ರಾಧೆ
R C B batting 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 batting.
batting
ಹಾಂ ನಡೆ. ಯಾಕಿಲ್ಲ ಏ ತಡೆ, ಯಾಕಿಲ್ಲ ಗ್ರೇಸ್ ತಡೆ.
ಫಸ್ಟ್ ಮ್ಯಾಚ್
ಬರ ಆಯ್ತು, ಬರ ರನ್ನು.
ಹೇ
ಬಾಲ್ ಹೋಗಲ್ಲ ರನ್. ನಾವು ಹಾಕತ್ತ ಹಾಕತ್ ನಮ್ಗೆ ಗೊತ್ತೈತ. ರನ್ ಆಯ್ತು ಬರ್ಲ ಹೊಡಕರೆ ಸಾಕು ಅಲ್ಲೇ ರೇ. ಹೊಡೆದು ಓವರ್ ಮಾಡ್ಕೊಂಡ್ ಬರ್ತೀನಿ.
ಬೇಡಪ್ಪ, ನೀನೇ ಆಡಪ್ಪ, ಯಾರು ಬೇಡ.
ಒಂದು ಒಂದೇ ಬಾಲ್ ಬಡ ಸಿಕ್ಸ್ ಸಿಕ್ಸ್ ಬಿಡ ಸಿಕ್ಸ್ ಸಿಕ್ಸ್ ಫೋರ್ ಎಲ್ಲ ಸಿಕ್ಸ್ ಬಿದ್ದು ಆ ಕಡೆ ಹೋಗೈತೆ ನೋಡಲ್ಲಿ.
ಏ ಇಲ್ಲಿ ಬಿದ್ದತ್ ಬಿಡಲ್ಲ, ಅದು ಫೋರ್.
ಐದು ಹಂಗೆ ಹೋಗೋದು ಬಿಟ್ರೆ ಅರ್ಥ. ಏ ಎಷ್ಟು ಬಾಲ್ ಆಗಿದೆ? ಎರಡು ಬಾಲ, ಎರಡು ಹಾಕೋಣ. ಕೇಳಲೆ ಕೇಳೋ, ಎರಡು ಎರಡು ಹಾಕಿರೋದು.
ಬೇಡ ಬೇಡ, ಅಲ್ಲರ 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 ಅಲ್ಲರ.
ಬ್ಯಾಟಿಂಗ್ ಸಿಗ್ತದೆ. ಬ್ಯಾಟಿಂಗ್ ಎಲ್ಲ ನಾವು ಹೊಡಿಬೇಕ. ಒಂದ್ ರನ್ನ ಮೆಹಮಾನ್ ಕೇಕ್.
ಒಂದ್ರನ್ನ ಇಬ್ಬಲ್ಲ. ಏ ಯಾರೇ ಕ್ಯಾಚ್ ದೋತ್ನಾರೇ.
ನಾನು ಮಾರ್ಕೊ ಥೋಡ.
ಟ್ರಯಲ್ಲ ಗುಡ್ ಬಾಲ್ ಇದು ಈಗ ಆಗ್ತಿರೋದು.
ಹೋಗಲ್ಲಿ ಸುಮ್ಮನೆ ಓಡಾಗತ್ಲ ಹಂಗೆ. ತೋ ನಿಧಾನಕ್ಕೆ ಬರ್ಬೇಕು ನಾವು ಹಾಕ್ದಂಗೆ.
ಏನ್ ಸುಮ್ಮನೆ ಹಾಕಿ ನೀ ಸ್ಪಿನ್ ಹಾಕಿ.
ಏನ?